ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
Sir, Toyota Qualis ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಲೋ.
ಹಲೋ.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಬಂದು 2002 model sir.
Owner ಎಷ್ಟಾಗಿದಾರಣ್ಣ?
Owner third party sir.
First ಓನರಾ?
Sir, first party insurance ಎಲ್ಲ ಇತ್ತು, ಅದ್ರ ಮೇಲೆ ನನ್ನ ಮೇಲೆ ಆಗಿರೋದು ಗಾಡಿ.
ಹ್ಞೂ. ಎಷ್ಟು ಓನರ್ ನೀವು ಗಾಡಿಗೆ?
ಸರ್, 2.80. ನಿಮ್ಮ ಕಡೆಯಿಂದ ಬಂದರೆ ನಾನು ಹೆಚ್ಚು ಕಮ್ಮಿ ಮಾಡ್ತೀನಿ.
ಓನರ್ ಎಷ್ಟಾಗಿದ್ದಾರೆ?
Sir, first party insurance, third party ನಾನು ತೊಗೊಂಡಿದ್ದು.
ಅದಲ್ಲ, ಓನರ್ ಎಷ್ಟಾಗಿದಾರಣ್ಣ?
ಓನರ್ದು ಡಾಕ್ಯುಮೆಂಟ್ RC ಬುಕ್ಕಲ್ಲೇ ಇರಬೇಕಲ್ಲ ಸರ್.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಎಮಿಷನ್ ಟೆಸ್ಟ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ FC running ಇದೆ, ಇನ್ಸೂರೆನ್ಸ್ ಒಂಥರ ಲ್ಯಾಪ್ಸ್ ಆಗಿದೆ.
ಹ್ಞೂ ಹ್ಞೂ
FC ಇನ್ನೂ 4 ವರ್ಷ ಇದೆ.
ಅದು ಮಾಡಿಸ್ಕೊಡ್ತಾರೆ, ಹಂಗೆ ಕೊಡ್ತಾರೆ ಇನ್ಸೂರೆನ್ಸ್?
ಅದು ಅವರೇ ಮಾಡಿಸ್ಕೊಳ್ಳಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಚೆನ್ನಾಗಿದೆ ಸರ್. AC ಇದೆ, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ
ಸೀಟು ಗೀಟು ಎಲ್ಲ ಸ್ವಲ್ಪ ಒಂಚೂರು ಡ್ಯಾಮೇಜ್ ಇದೆ ಫ್ರಂಟಲ್ಲಿ. ಫೋಟೋ ಕಳಿಸಿ ನಿಮಗೇನೆ.
ಹ್ಞೂ ಹ್ಞೂ
ಗಾಡಿ ಎಲ್ಲ ಫೋಟೋ ಡೀಟೇಲ್ ಹೆಂಗಿದೆ ಹಂಗೆ ಇದೆ ಸರ್.
ಎಷ್ಟು ಕೊಡ್ತದೆ?
ಫೋಟೋ ಹೆಂಗಿದೆ ಹಂಗೆ ಕಂಡೀಷನಲ್ಲಿದೆ. ಟೈರೆಲ್ಲ MRF tubeless ನಾಲ್ಕೂ.
ಹ್ಞೂ
ಗಾಡಿ ಮಾತ್ರ ಚೆನ್ನಾಗಿದೆ ಸರ್.
ಮೈಲೇಜ್ ಎಷ್ಟು ಕೊಡ್ತದಣ್ಣ?
ಮೈಲೇಜ್ ಒಂದು 14 14 ಲಾಂಗಲ್ಲಿ ಕೊಡುತ್ತೆ.
ಹ್ಞೂ
11 ಅಂತೂ ಮಿಸ್ ಇಲ್ಲ ಸರ್, 11 ಅಂತೂ ಕೊಡ್ತಾರೆ.
7 ಸೀಟ್ರ್ ಇದು, 10 ಸೀಟ್ರಾ?
Sir, 10 seater.
10 seater ಗಾಡಿ.
ಹಾಂ ಸರ್, 10 ಸೀಟ್ರು.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ, ಒಂಚೂರು ಕೆಳಗಡೆ ಫ್ರಂಟ್ ಡೋರ್ ಹತ್ರ ಕೆಳಗಡೆ ಡ್ಯಾಮೇಜ್ ಆಗಿದೆ.
ಹ್ಞೂ
ಫ್ರಂಟ್ ಮೇಲ್ಗಡೆ ಇದು ಗಿಲಾಸ್ ಹತ್ರ ಒಂಚೂರು ಡ್ಯಾಮೇಜ್ ಇದೆ. ಗಿಲಾಸ್ ಅಂತೂ ಸ್ವಲ್ಪ ಡ್ಯಾಮೇಜ್ ಇದೆ ಮುಂದೆ. ಅದು ಬಿಟ್ಟರೆ ಏನಿಲ್ಲ.
ಹ್ಞೂ ಲೊಕೇಶನ್ ಗಾಡಿ ಇರೋದು?
ಸರ್?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಕೆಂಗೇರಿ ಹತ್ರ ಸರ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, 2.80 ಹೇಳ್ತಾ ಇದ್ದೀನಿ.
ಹ್ಞೂ
ನಿಮ್ಮ ಚಾನಲ್ ಮುಖಾಂತರ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ 2.60ಕ್ಕೆ ಕೊಟ್ಬಿಡ್ತೀನಿ ಸರ್.
2.60?
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ನಿಮ್ಮ ಚಾನಲ್ ನೋಡಿದ ಮೇಲೆ ಆಮೇಲೆ ನಾನು ನಿಮಗೆ ನಂಬರ್ ಹೊಡ್ಕೊಂಡು ವಾಟ್ಸಪ್ ಮಾಡ್ತೀನಿ sir.
Okay, thank you.
Okay sir, okay.